Hi friends, good afternoon. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಒಂದು 2 ದಿನದಿಂದ ಬ್ಲಾಗ್ ಮಾಡೇ ಇದ್ದಿಲ್ಲ. ನಮ್ಮ ಅತ್ತಿಗೆ ಊರಿಗೆ ಹೋಗಿದ್ದೆವು. ಅಲ್ಲಿದು ದೇವಸ್ಥಾನ ಓಪನ್ ಇತ್ತು. ಹೊಸ ದೇವಸ್ಥಾನ ಕಟ್ಟಿಸಿದ್ರು, ಅದರದ್ದು ಓಪನಿಂಗ್ ಇತ್ತು. ಹಾಗಾಗಿ ಮೊನ್ನೆ ಹೋದೋ. ಮೊನ್ನೆ ಹೋಗಿ ಇವತ್ತು ಬೆಳಿಗ್ಗೆ ಬಂದಿದ್ವಿ. ಇವತ್ತು ಬೆಳಿಗ್ಗೆ ಬಂದಿದ್ವಿ. ಬಂದು ಇನ್ನೇನ ಮಧ್ಯಾಹ್ನ ಆಯಿತು. ಅಡುಗೆ ಎಲ್ಲ ಮಾಡಿ ಬ್ಲಾಗ್ ಮಾಡೋಣ, ಒಂದೆರಡು ದಿನದಿಂದ ಬ್ಲಾಗ್ ಮಾಡಿದ್ದಿಲ್ಲ ಅಂದ್ಕೊಂಡು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ದೇವಸ್ಥಾನ ಓಪನ್ ಇತ್ತಲ್ವ, ಹಾಗಾಗಿ ನಮ್ಮ ಅತ್ತಿಗೆ ಅವರು ನಮಗೆ ಸೀರೆ ತೆಗೆದು ಕೊಟ್ಟಿದ್ದಾರೆ. ಎಲ್ಲರೂ ಅಷ್ಟೇ, ಯಾರು ನೆಂಟರೆಲ್ಲ ಕರೆದಿದ್ರು. ಸುಮಾರು ಜನ ಅಲ್ಲಿ ಊರವರೆಲ್ಲ ನೆಂಟರು ಕರೆದಿದ್ರು. ನೆಂಟರುಗಳಿಗೆಲ್ಲ ಯಾರ್ಯಾರ ಮನೆಗೆ ಯಾರು ಬಂದಿರ್ತಾರೆ ಅವರಿಗೆಲ್ಲ ಸೀರೆ ಕೊಟ್ಟರು. ನಮಗೆ ನಮ್ಮ ಅತ್ತಿಗೆ ಸೀರೆ ಕೊಟ್ಟಿದ್ದಾರೆ ನೋಡಿ. ಇದು ಬ್ಲೌಸ್ ಪೀಸು. ನಾನು ಪಿಂಕಲ್ಲಿ ತಗೊಂಡೆ. ಇದು ಒಂಥರ ಏನು ವೈಟ್, ಇದು ವೈಟಿಗೆ ಓಪನ್ ಮಾಡ್ತೀನಿ.
ನೋಡ್ತೀನಿ.
ನಾನು ಓಪನೇ ಮಾಡಿದ್ದಿಲ್ಲ, ತಂದು ಓಪನ್ ಮಾಡೋಣ ಅಂತ ಅನ್ಕೊಂಡು ನೋಡಿ, ಈ ಥರ ಕುಚ್ಚೆಲ್ಲ ಇದೆ, ಈ ಥರ ಇದೆ ನೋಡಿ ಸೀರೆ. ಚೆನ್ನಾಗಿದೆ ಒಟ್ಟಿನಲ್ಲಿ. ವಿಡಿಯೋದಲ್ಲಿ ಹಿಂಗೆ ಕಾಣಿಸ್ಬೋದಷ್ಟು, ನೋಡೋಕೆ ಚೆನ್ನಾಗದೆ ಒಟ್ಟಿನಲ್ಲಿ.
ಓಯ್,
ಎಲ್ಲರಿಗೂ ಒಂದೇ ಥರ ಸೀರೆ, ಆದರೆ ಕಲರ್ ಚೇಂಜು ನೋಡಿಲಿ.
ಇನ್ನೂ ತೋರಿಸ್ಬೇಕಾ?
ಇದು ಬ್ಲೌಸ್ ಎಲ್ಲ ಬೇರೆ ಬೇರೆ ಕಲರು, ಗ್ರೀನಲ್ಲಿ, ಆಮೇಲೆ ಯೆಲ್ಲೋ, ಈ ಥರ ಪಿಂಕು, ಇನ್ನೇನು ಬ್ಲೂ, ಎಷ್ಟು ಒಂಥರ 5 ಕಲರು ಅಷ್ಟೇ.
ಬ್ಲೂ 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 ಯಾ ಬ್ಲೂ
ನಾನು ಈ ಕಲರ್ ತಗೊಂಡೆ. ಒಟ್ಟಿನಲ್ಲಿ ಚೆನ್ನಾಗಿದೆ, ಸಾಫ್ಟಾಗಿ ಚೆನ್ನಾಗಿದೆ ಸ್ಯಾರಿ.
ಬ್ಲೂ ಬ್ಲೂ ಅಂದ ಬ್ಲೂ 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 ಬ್ಲೂ.
ಹೊಲಿಸ್ಕೋಬೇಕು ಇದನ್ನ ಈಗ. ಶಿವರಾತ್ರಿ ಬಂತು, ಶಿವರಾತ್ರಿ ಹಬ್ಬಕ್ಕೆ ಹೊಲ್ಸ್ಕೊಳ್ಳೋಣ. ಈಗ ತಾನೇ ಅಡುಗೆ ಆಗಿದೆ, ಊಟದ ಟೈಮು ಆಗಿದೆ, ಊಟ ಮಾಡಬೇಕು. ಅಡುಗೆ ಏನು ಮಾಡಿದ್ದೀನಿ ಅಂದರೆ, ನಮ್ಮ ಅತ್ತಿಗೆ ಮಂಗಳೂರು ಸೌತೆಕಾಯಿ ಕೊಟ್ಟಿದ್ರು ಬರುವಾಗ. ನನಗೆ ಮಂಗಳೂರು ಸೌತೆಕಾಯಿ ಅಂದರೆ ಇಷ್ಟ. ಕುಂಬಳಕಾಯಿ, ಮಂಗಳೂರು ಸೌತೆಕಾಯಿ, ಬೂದು ಕುಂಬಳಕಾಯಿ ಸಾರೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಬೇಳೆ ಜೊತೆ ಹಾಕಿದ್ರೆ. ಹಾಗಾಗಿ ಮಂಗಳೂರು ಸೌತೆಕಾಯಿ ಕೊಟ್ಟರು, ಅದನ್ನ ಬೇಳೆ ಜೊತೆ ಹಾಕಿ ಸಾರು ಮಾಡಿದ್ದೀನಿ. ಜೊತೆಗೆ ಹಪ್ಪಳ ಹುರಿದು ಮಡಗಿದ್ದೀನಿ. ನನ್ನ ಮಗಳು ಮೊಟ್ಟೆ ಕೇಳಿದ್ಲು, ಹಾಗಾಗಿ ಮೊಟ್ಟೆ ಹುರಿದು ಮಡಗಿದ್ದೀನಿ. ಇಲ್ಲಿ ಇನ್ನು ಸ್ಟೀಮ್ ಹೋಗಿಲ್ಲ ಅದು, ರೈಸ್ ಮಾಡಿದ್ದೀನಿ ಕುಕ್ಕರ್. ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ತಾಯಿದ್ವಿ. ಅಡುಗೆ ನಾನು ಈಗ ಜಸ್ಟ್ ಈಗ ಮಾಡಿದ್ದು, ಇನ್ನೂ ಅನ್ನ ಸಾರು ಎರಡೂ ಬಿಸಿ ಬಿಸಿ ಇದೆ. ಅದಕ್ಕೆ ನನ್ನ ಮಗಳು, ಮಮ್ಮಿ ಬಿಸಿ ಬಿಸಿನೇ ಹಾಕ್ಕೊಟ್ಟಿದ್ಯಲ್ಲ ಮಮ್ಮಿ, ತಿನ್ನೋಕ್ಕೆ ಆಯ್ತಿಲ್ಲ ಅಂತಿದ್ಲು. ನಾನು ಮಾತ್ರ ಹೊಟ್ಟೆ ಹಸ್ದ್ಬಿಟ್ಟಿತ್ತು ನನಗೆ, ಹಾಗಾಗಿ ಟೈಮು ಆಗಿಬಿಟ್ಟಿತ್ತು, 2 ಗಂಟೆ. ಹಾಗಾಗಿ ಬೇಗ ಬೇಗ ತಿಂತಾಯಿದ್ದೀನಿ. ಬಿಸಿದ್ರು ರುಬ್ಕೊಂಡು ರುಬ್ಕೊಂಡು ತಿಂತಾಯಿದ್ದೀನಿ. ನನ್ನ ಮಗಳು ಅಷ್ಟೇ ನೋಡಿ, ಬಿಸಿ ಅಂದ್ಕೊಂಡು ಕೆಳಗೆ ಮಡಗ್ತಾ ಇದ್ದಾಳೆ. ನಾನು ಅದನ್ನ ಆರಿಸ್ಕೊಡ್ತಾಯಿದ್ದೀನಿ. ಅವಳು ಸ್ವಲ್ಪ ತಿನ್ನೋದೇ ಕಷ್ಟ, ಏನಾರು ಹೇಳಿ ಮಾಡಿ ತಿನ್ನಿಸ್ಬೇಕು ಅವಳಿಗೆ. ನಾನೇ ತಿಂತೀನಿ ಅಂತ ಹಾಕಿಸ್ಕೊಳ್ತಾಳೆ, ಆದರೆ ತಿನ್ನೋದೇ ಇಲ್ಲ. ನನಗೆ ಬೇಡ ಅಂತ ಹೇಳ್ಬಿಡ್ತಾಳೆ. ಒಂದೆರಡು ತುತ್ತು ತಿನ್ಕೊಬಿಡ್ತಾಳೆ, ಹೊಟ್ಟೆ ತುಂಬೋಯ್ತು ಬೇಡ ಅಂತ ಹೇಳ್ತಾಳೆ. ಸರಿಯಾಗಿ ಹೊಟ್ಟೆ ತುಂಬ ಊಟನೇ ಮಾಡೋದೇ ಇಲ್ಲ. ಫುಲ್ಲು ಸಣ್ಣ ಆಗಿಬಿಟ್ಟಿದ್ದಾಳೆ ಅವಳು. ಮುಂಚೆ ನೋಡೋಕ್ಕೆ ಚೆನ್ನಾಗಿದ್ಲು ಗುಂಡು ಗುಂಡಕ್ಕೆ, ಈಗ ಬೆಳೀತಾ ಬೆಳೀತಾ ತುಂಬ ಸಣ್ಣ ಆಗಿಬಿಟ್ಟಿದ್ದಾಳೆ. ಸಾಂಬಾರಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಬೇಳೆ ಆಮೇಲೆ ಜೊತೆಗೆ ಹಸಿರು ಹಾಕಿದ್ದೆ, ಹಸಿರು ಬೇಳೆ ಇಷ್ಟು ಹಾಕಿ ಸಾರು ಮಾಡಿದ್ದು ಮಂಗಳೂರು ಸೌತೆಕಾಯಿ ಜೊತೆಗೆ. ತುಂಬ ಚೆನ್ನಾಗಿತ್ತು, ಸಿಂಪಲ್ಲಾಗಿದ್ದರು ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು. ಫ್ರೆಂಡ್ಸ್, ಈಗ ಜಸ್ಟ್ ಊಟ ಮುಗೀತು, ಊಟ ಮಾಡ್ಕೊಂಡು ಕೂತಿದ್ವಿ. ಮೊನ್ನೆದು ದೇವಸ್ಥಾನ ಓಪನ್ದು ವಿಡಿಯೋ ನಾನು ಹಾಕಿದ್ದೆ ಆಲ್ರೆಡಿ, ಯಾರು ನೋಡಿಲ್ಲ ಅಂದರೆ ನೋಡಿ. ತುಂಬ ಚೆನ್ನಾಗಿತ್ತು. ಹೊಸ್ದಾಗಿ ಓಪನ್ ಮಾಡಿದ್ದಾರೆ ದೇವಸ್ಥಾನ. ಯಾವುದಾದ್ರು ಗೊನ್ನಳ್ಳಿ ಮಾರಮ್ಮನ ದೇವಸ್ಥಾನ ಅಂತ ದೇವ್ರ ಹೆಸರು, ಗೊನ್ನಳ್ಳಿ ಮಾರಮ್ಮ ಅಂತ ದೇವ್ರ ಹೆಸರು. ತುಂಬ ಚೆನ್ನಾಗಿತ್ತು, ಊಟ ಎಲ್ಲ ಇತ್ತು. ಆಮೇಲೆ ಮೊನ್ನೆ ಮಂಗಳವಾರ ಸಾಯಂಕಾಲ ನಾಟಕ ಇತ್ತು. ನಾಟಕ ಯಾವುದಪ್ಪ ಅಂದರೆ ಕುರುಕ್ಷೇತ್ರ ನಾಟಕ. ಬೆಳಗಾನೆ ಇತ್ತು. ಫುಲ್ಲು ಊರು ಊರೇ ಬಂದು ಕೂತ್ಕೊಂಡು ನೋಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ನಾವು ಹೋಗಿ ಒಂದು 1 o'clock ಗಂಟ ನೋಡಿದ್ವಿ. ಆಮೇಲೆ ಬಂದ್ಬಿಟ್ಟು ನಮಗೆ ಇವಳು ಬೇರೆ ನಿದ್ರೆ ಬರುತ್ತೆ ಮಮ್ಮಿ ಅಂತಿದ್ಲು. ಹಾಗಾಗಿ ಬಂದ್ಬಿಟ್ಟು ನಮ್ಮ ಅಮ್ಮ ಅವರೆಲ್ಲ ಬಂದಿದ್ದರು, ನಮ್ಮ ಅತ್ತೆ ಅವರೆಲ್ಲ ಬಂದಿದ್ದರು. ತುಂಬ ಚೆನ್ನಾಗಿತ್ತು. ಮಾಡ್ಕೊಂಡು ಈಗಲೇ ಮಲ್ಕೊಳ್ತೀಯ?
ಈಗ ತಾನೇ ಊಟ ಮಾಡಿದ್ದಾಳೆ, ಈಗಲೇ ಮನಿಕೋಬೇಕಂತೆ ಅವಳಿಗೆ. ನಾನು ಸ್ವಲ್ಪ ರೆಸ್ಟ್ ತಗೋಬೇಕು. ನನಗೂ ಸ್ವಲ್ಪ ತಲೆ ಎಲ್ಲ ನೋವು. ಮೊನ್ನೆ ಒಂದು ದಿನ ಅಂದರೆ ಅರ್ಧ ದಿನ ನಿದ್ರೆ ಕಟ್ಟಿದ್ದಕ್ಕೆ ಈಗ ತಲೆಲ್ಲ ಫುಲ್ ಭಾರ. ಸ್ವಲ್ಪ ಹೊತ್ತು ಮನೆಗೆ ರೆಸ್ಟ್ ತಗೊಂಡ್ರೆ ಸರಿಯಾಗ್ಬೋದೇನೋ ನೋಡೋಣ. ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಅಂದರೆ ಕ್ಲೀನಿಂಗ್ ಕೆಲಸಗಳೆಲ್ಲ ಐತೆ. ಶಿವರಾತ್ರಿ ಬಂತಲ್ವ, ಕ್ಲೀನಿಂಗ್ ಕೆಲಸಗಳೆಲ್ಲ ಇದೆ. ನಾಳೆನ ವಿಡಿಯೋದಲ್ಲಿ ಸಿಗ್ತೀವಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.